2 ದಿನಗಳ ಕಾಲ ಹಮ್ಮಿಕೊಂಡಿದ್ದ ಪೂರ್ವ ವಲಯ ಮಟ್ಟದ ಕರ್ತವ್ಯ ಕೂಟಕ್ಕೆ ತೆರೆ ಬಿದ್ದಿದೆ. ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಹಾಗೂ ಹಾವೇರಿ ಜಿಲ್ಲೆಗಳಿಂದ ಆಗಮಿಸಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ವಿವಿಧ ವಿಭಾಗಗಳಲ್ಲಿ ತಮ್ಮ ನೈಪುಣ್ಯತೆ ತೋರಿಸುವ ಮೂಲಕ ಪ್ರಶಸ್ತಿ ಮುಡಿಗೇರಿಸಿಕೊಂಡರೆ, ದಾವಣಗೆರೆ ಪೊಲೀಸರು ಸಮಗ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರು. ಈ ಕುರಿತು ವರದಿ ಇಲ್ಲಿದೆ.
2 ದಿನಗಳ ಕಾಲ ನಡೆದ ಪೊಲೀಸ್ ಕರ್ತವ್ಯ ಕೂಟಕ್ಕೆ ತೆರೆ. ಕರ್ತವ್ಯ ಕೂಟದಲ್ಲಿ ಪಾಲ್ಗೊಂಡು ಕೌಶಲ್ಯ ಪ್ರದರ್ಶಿಸುವ ಮೂಲಕ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಪೊಲೀಸರು. ಸಮಗ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡ ದಾವಣಗೆರೆ ಪೊಲೀಸ್ ತಂಡ. ಕರ್ತವ್ಯ ಕೂಟದಲ್ಲಿ ಪಾಲ್ಗೊಂಡು ವಿವಿಧ ಕೌಶಲ್ಯಗಳನ್ನು ಪ್ರದರ್ಶಿಸುವ ಮೂಲಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡ ಸಿಬ್ಬಂದಿಗಳು, ಸಿಬ್ಬಂದಿಗಳಿಗೆ ಪ್ರಶಸ್ತಿ ನೀಡುತ್ತಿರುವ ಹಿರಿಯ ಅಧಿಕಾರಿಗಳು, ಸಮಗ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡು ಸಂಭ್ರಮಿಸುತ್ತಿರುವ ತಂಡ. ಈ ದೃಶ್ಯ ಕಂಡು ಬಂದಿದ್ದು ದಾವಣಗೆರೆ ನಗರದ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜಿನ ಸಭಾಂಗಣದಲ್ಲಿ. ಹೌದು, ದಾವಣಗೆರೆಯಲ್ಲಿ 2 ದಿನಗಳ ಕಾಲ ಪೂರ್ವ ವಲಯ ಮಟ್ಟದ ಪೊಲೀಸ್ ಕರ್ತವ್ಯಕೂಟ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಪ್ರಕರಣಗಳ ತನಿಖೆಯಲ್ಲಿ ಪೊಲೀಸರು ಅನುಸರಿಸುವ ಕೌಶಲ್ಯಗಳ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಕೂಟದಲ್ಲಿ ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ ಹಾಗೂ ಹಾವೇರಿ ಜಿಲ್ಲೆಗಳ ಕಾನ್ಸ್ಟೇಬಲ್ಗಳು, ಇನ್ಸ್ಪೆಕ್ಟರ್ಗಳು, ವಿವಿಧ ಹಂತದ ಅಧಿಕಾರಿಗಳು ಕರ್ತವ್ಯ ಕೂಟದಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ಪೊಲೀಸರು ಅಪರಾಧ ಕಾನೂನು, ದೂರು ದಾಖಲು, ವಿಧಿವಿಜ್ಞಾನ, ಬೆರಳಚ್ಚು, ಶ್ವಾನದಳ ಬಳಕೆ, ಘಟನಾ ಸ್ಥಳದಲ್ಲಿ ಸಾಕ್ಷ್ಯ ಸಂಗ್ರಹ, ಛಾಯಾಚಿತ್ರ, ವಿಡಿಯೋ ಚಿತ್ರೀಕರಣ, ಕಂಪ್ಯೂಟರ್ ಸೇರಿದಂತೆ ಹಲವು ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ವಿಶಿಷ್ಟವಾದ ಕೌಶಲ್ಯಗಳ ಪ್ರದರ್ಶನದಲ್ಲಿ ಉತ್ತಮ ಪ್ರದರ್ಶನ ನೀಡಿದವರು ಬಹುಮಾನ ಪಡೆದರು. ಇಲ್ಲಿ ಆಯ್ಕೆಯಾದವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿಂದ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಲಿದ್ದಾರೆ. ಪ್ರಶಸ್ತಿ ನೀಡಿ ಮಾತನಾಡಿದ ಪೂರ್ವ ವಲಯ ಐಜಿಪಿ ರಮೇಶ್, ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ನೂತನ ತಂತ್ರಜ್ಞಾನದ ಕಲಿಕೆಯ ಜೊತೆಗೆ ನೈಪುಣ್ಯತೆ ಪ್ರದರ್ಶಿಸಲು ಕರ್ತವ್ಯಕೂಟ ಅನುಕೂಲವಾಗಿದೆ ಎಂದರು.
ಏನಾಗಿತ್ತು, ಪ್ರಿವಿಯಸ್ಲಿ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಬಂದು ಎಕ್ಸ್ಪ್ಲೇನ್ ಮಾಡಿ ಒಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು, ಆ್ಯಕ್ಚುಲಿ ಕರ್ನಾಟಕ ರಾಜ್ಯದಲ್ಲಿ ಈ ವಲಯ ಈ ಪೊಲೀಸ್ ಕರ್ತವ್ಯ ಕೂಟ ಏನಿದೆ ಪ್ರತಿ ಬೇರೆ ವಲಯಗಳಲ್ಲಿ ಸೆಪ್ಟೆಂಬರ್ 10ನೇ ತಾರೀಕು ನಂತರ ಸ್ಟಾರ್ಟ್ ಆಗುತ್ತೆ. ಬಟ್ ನಮಗೇನಂದರೆ ಬಂದೋಬಸ್ತ್ ಇರುವ ಕಾರಣವಾಗಿ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಈ 3-4 ತಾರೀಕು ಒಳಗಡೆ ಕಂಪ್ಲೀಟ್ ಮಾಡಿಕೊಂಡ್ರೆ 7ನೇ ತಾರೀಕು ಗಣೇಶ ಹಬ್ಬ ಆದ ನಂತರ ಸ್ವಲ್ಪ ಫ್ರೀ ಆಗಿರ್ಬೋದು. ಯಾಕಂದರೆ ಬಂದೋಬಸ್ತ್ ಇರುವ ಸಮಯದಲ್ಲಿ ನಮಗೆ ಮತ್ತೆ ಆಫೀಸರ್ಸ್ ಮತ್ತು ಸ್ಟಾಫ್ನು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಕರೆಸಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಉದ್ದೇಶದಿಂದ, ಮತ್ತು ಯಾರು ಇಂಟ್ರೆಸ್ಟ್ ಇದ್ದಾರೆ ಇದರಲ್ಲಿ, ಯಾರಿಗೆ ಸ್ವಲ್ಪ ಅದರಲ್ಲಿ ನೈಪುಣ್ಯತೆ ಆಗೋದು, ಪ್ರಾವೀಣ್ಯತೆ ಏನಿದೆ, ಯಾರಿದ್ದಾರೆ ಅಂತ ಆಫೀಸರ್ ಸ್ಟಾಫ್ಗೆ ಅವರಿಗೆ ನಾವು ಇದರಲ್ಲಿ ಭಾಗವಹಿಸಿ ಸ್ಟೇಟ್ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕಂತ ಉದ್ದೇಶದಿಂದ ಸ್ವಲ್ಪ ಅಡ್ವಾನ್ಸ್ ಆಗಿ ಆರ್ಗನೈಸ್ ಮಾಡಿದ್ದೀವಿ.
ತಾವೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕಾನೂನು ಅಧಿಕಾರಿಗಳು ಇದ್ದಾರೆ, FSL ಇಂದ ಬಂದಿದ್ದಾರೆ, FSL ಇಂದ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಅವ್ರ ಜೊತೆಯಲ್ಲಿ. ಮತ್ತು ಬೇರೆ ನಮ್ಮ KSRP ಇಂದ ಆಗ್ಬೋದು, ನನ್ನ CR Bangalore ಸಿಟಿಯಿಂದ ಎಲ್ಲ ಬಂದಿದ್ರಿ. ನೀವೆಲ್ಲ ಬಂದು ನಿಮ್ಮ ನಿಮ್ಮ ಏನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ, ಅದರಲ್ಲಿ ನೀವು ನಮ್ಮನ್ನ ಸಿನ್ಸಿಯರ್ ಆಗಿ ನೀವು ಆರ್ಗನೈಸ್ ಮಾಡಿದ್ದಕ್ಕೆ ತುಂಬ ನೀಟಾಗಿ ಈ ಕಾರ್ಯಕ್ರಮ ಆಗಿದೆ.
ಸದಾ ಒತ್ತಡದಲ್ಲಿರುವ ಪೂರ್ವ ವಲಯದ 4 ಜಿಲ್ಲೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪರಸ್ಪರ ಬೆರೆತು ಜ್ಞಾನ ವಿನಿಮಯ ಮಾಡಿಕೊಳ್ಳಲು ಈ ಕರ್ತವ್ಯಕೂಟ ಅನುಕೂಲವಾಗಿದೆ. ಇನ್ನು ಕರ್ತವ್ಯಕೂಟದಲ್ಲಿ 4 ಜಿಲ್ಲೆಗಳ ಶ್ವಾನದಳದ ಶ್ವಾನಗಳು ಪಾಲ್ಗೊಂಡು ತಮ್ಮ ಕೌಶಲ್ಯ ಪ್ರದರ್ಶಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತಲ್ಲದೆ davanagere ಪೊಲೀಸ್ ತಂಡವು ಸಮಗ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿತು.
ಮತ್ತೆ ಮುಖ್ಯವಾಗಿ ನಾವು davanagere SP ಅವರು ಮತ್ತು ಅವರ ಟೀಮ್, ಅಡಿಷನಲ್ SP ಮತ್ತು ಪ್ರಕಾಶ್ DSP DR ಅವರು ಪರ್ಸನಲ್ ಆಗಿ ಇಂಟ್ರೆಸ್ಟ್ ತಗೊಂಡು ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಫ್ರಮ್ ಡೇ ಒನ್ನಿಂದ ಪ್ರತಿಯೊಂದು ವಿಷಯದಲ್ಲಿನೂ ಅವರು ಇನ್ವಾಲ್ವ್ ಆಗಿ ಅದು ಸಕ್ಸಸ್ ಆಗಲಿಕ್ಕೆ ಮುಖ್ಯ ಕಾರಣ ಆಗಿದ್ದಾರೆ. ಅವರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ರುದ್ರೇಶ್ ಅಂತೂ ಪ್ರತಿ ಒಂದು day to day complete everything, memento designing start ಮಾಡಿ ಪ್ರತಿ ಒಂದು ಇನ್ಕ್ಲೂಡಿಂಗ್ ಇದು ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ ಅಡ್ವಾನ್ಸ್ ಆಗಿ ಒಂದು ಇದು ಒಂದು ರಿಫ್ರೆಶ್ಮೆಂಟ್ ಓರಿಯಂಟೇಷನ್, ಸಾರಿ ಓರಿಯಂಟೇಷನ್ ಒಂದು ಮಾಡಿದ್ವಿ. ಓರಿಯಂಟೇಷನ್ ದಿವಸ ನಾನು ಮಾತಾಡುವಾಗ ಎರಡು ವಿಷಯಗಳು ಹೇಳಿದ್ದೇನೆ. ಒಂದಂದ್ರೆ ಅದು ಸೇಮ್ ಅದೇ ತಾವು ಈಗ ಮಾತಾಡ್ತಾ ಈಗ ಅನಿಸಿಕೆ ಯಾರು ಮಾತಾಡಿದಾರೋ ಅವರ ಅನಿಸಿಕೆನಲ್ಲಿ ಅವರು ಅದೇ ಹೇಳಿದ್ದಾರೆ. ಈ ಕಾರ್ಯಕ್ರಮದ ಎರಡು ಮುಖ್ಯ ಉದ್ದೇಶ, ಒಂದು ಬಂದು ಪಾರ್ಟಿಸಿಪೇಟ್ ಮಾಡಿದರೆ ಲೇಟೆಸ್ಟ್ ಟೆಕ್ನಾಲಜಿ, ಲೇಟೆಸ್ಟ್ ಇದಕ್ಕೆ ನಾವು ಅದು ಕಲ್ತ್ಕೊಳ್ಳಿಕ್ಕೆ learning is the main objective ಇರ್ತದೆ. ಸೆಕೆಂಡ್ ಥಿಂಗ್ ಏನಂದ್ರೆ ನಮ್ಮ ಕ್ಯಾಪಬಿಲಿಟಿ ತೋರಿಸ್ಕೊಳ್ಳೋಕ್ಕೆ ವಲಯ ಮಟ್ಟದಲ್ಲಿ ಅದನ್ನು ಸ್ಟೇಟ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಹೋಗಿ ವಿನ್ ಆಗಿ ಬರ್ಲಿಕ್ಕೂ ಸಾಧ್ಯತೆ ಇರುತ್ತದೆ. ಸೊ ಪ್ರೀವಿಯಸ್ ಇಯರ್ನು ನ್ಯಾಷನಲ್ ಲೆವೆಲ್ ಹೋಗಿದ್ದಾರೆ. ಈ ಸರ್ತಿನೂ ನಮ್ಮ ವಲಯದಿಂದ ಹೋಗಿ ನ್ಯಾಷನಲ್ ಲೆವೆಲಲ್ಲಿ ವಿನ್ ಆಗಿ ಬರಬೇಕಂತ ಅವರಿಗೆ ನನ್ನ ಬೆಸ್ಟ್ ವಿಶಸ್ ನಮ್ಮ ಕಡೆಯಿಂದ. ಅಂಡ್ ಸ್ವಲ್ಪ ಏನಂದ್ರೆ ಈಗ ನಾವು ಬೇಗ ಆಗಿದೆ 3-4 ತಾರೀಕು ನಮ್ಮ ಮಿಥುನ್ ಅವರು ಮತ್ತೆ ಮೇಡಮ್ ಉಮಾ ಅವರು ಅದೇ ಹೇಳ್ತಾ ಇದ್ದಾರೆ. ನಾವು ಈಗ ಸಾಕಷ್ಟು ಟೈಮ್ ಇದೆ, ಸ್ಟೇಟ್ ಲೆವೆಲ್ ಹೋಗ್ಲಿಕ್ಕೂ ಟೈಮ್ ಇದೆ, ನ್ಯಾಷನಲ್ ಲೆವೆಲ್ಗೂ ಸಫಿಷಿಯಂಟ್ ಟೈಮ್ ಇದೆ. ಸೊ ಈ ಯಾರು ಫಸ್ಟ್ ಸೆಕೆಂಡ್ ಬಂದು ಯಾರು ಸ್ಟೇಟ್ ಲೆವೆಲ್ ಅಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಸ್ವಲ್ಪ ಇನ್ನೂ ನಾಲೆಡ್ಜ್ ಸ್ವಲ್ಪ ಹೆಚ್ಚಿಸ್ಕೊಂಡು ಸ್ವಲ್ಪ.
ಒಟ್ಟಾರೆಯಾಗಿ davanagere ಪೊಲೀಸ್ ತಂಡವು ಉತ್ತಮ ತಂಡ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತಲ್ಲದೆ ಸಮಗ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡು davanagere ಜಿಲ್ಲೆಗೆ ಕೀರ್ತಿ ಹೆಚ್ಚಿಸಿದಂತೂ ಸತ್ಯ.